ಉಮಾಪ್ರಿಯ ಮಂಜುನಾಥ ಶಿವ ಶಿವ.
ಶಿವ.
ಲೋಕನಾಥ ಮಂಜುನಾಥ ಶಿವ ಶಿವ.
ಶಿವ.
ಧರ್ಮಸ್ಥಳದ ಅನ್ನದಾತ ಶಿವ ಶಿವ.
ಶಿವ ಶಿವ.
ನಮೋ ನಮೋ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಉಮಾಪ್ರಿಯ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಲೋಕನಾಥ ಮಂಜುನಾಥ ಶಿವ ಶಿವ.
ಶಿವ.
ಧರ್ಮಸ್ಥಳದ ಅನ್ನದಾತ ಶಿವ ಶಿವ.
ಶಿವ ಶಿವ.
ಶಿವ ಶಿವ. ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಹಗಲು ಇರುಳುಗಳ ಜಗದಾಗು ಹೋಗುಗಳ ನಗುವು ಅಳು ಬೆರೆಸುವ ಶಿವ ನಿನ್ನ ವರಗಳ. ಹಗಲು ಇರುಳುಗಳ ಜಗದಾಗು ಹೋಗುಗಳ ನಗು ಅಳು ಬೆರೆಸುವ
ಶಿವ ನಿನ್ನ ವರಗಳ.
ಸೊಗವ ಸುರಿಸು ಬೇಡುವೆ ಬೆರೆಸುತ್ತ ಕರಗಳ.
ಸೊಗವ ಸುರಿಸು ಬೇಡುವೆ ಬೆರೆಸುತ್ತ ಕರಗಳ.
ನಾಗದರ ಸ್ವೀಕರಿಸು ಭಕ್ತಿಗಳ ಓರಗಳ. ನಮೋ ನಮೋ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಉಮಾಪ್ರಿಯ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಲೋಕನಾಥ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಧರ್ಮಸ್ಥಳದ ಅನ್ನದಾತ ಶಿವ ಶಿವ.
ಶಿವ ಶಿವ.
ಶಿವ ಶಿವ. ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಅನುದಿನವೂ ಬಿಲ್ಪತ್ರೆಯ ಪಡೆದಿರುವ ಶಂಕರ, ಮನದುಂಬಿ ನುಡಿಸಿರುವ ಶಿವ ಅಭಯಂಕರ. ಅನುದಿನವೂ ಬಿಲ್ಪತ್ರೆಯ ಪಡೆದಿರುವ ಶಂಕರ, ಮನದುಂಬಿ ನುಡಿಸಿರುವ ಶಿವ
ಅಭಯಂಕರ.
ನಿನ್ನ ಭಾವ ಕಾಣದ ಧರ್ಮಸ್ಥಳದಾಹರ.
ನಿನ್ನ ಭಾವ ಕಾಣದ ಧರ್ಮಸ್ಥಳ.
ಅನ್ನವ ಭಕ್ತರಿಗೆ ಅರ್ಪಿಸುವ ಈಶ್ವರ. ನಮೋ ನಮೋ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಉಮಾಪ್ರಿಯ ಮಂಜುನಾಥ ಶಿವ ಶಿವ.
ಶಿವ.
ಲೋಕನಾಥ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಧರ್ಮಸ್ಥಳದ ಅನ್ನದಾತ ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ.
ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಮಂದಾರ ಪುಷ್ಪಮಾಲೆ ಧರಿಸಿ ಕಂಗೊಳಿಸಿರುವೆ, ಬಂಧುವಾಗಿ ಸುರನರನ ನೆರಳಾಗಿರುವೆ. ಮಂದಾರ ಪುಷ್ಪಮಾಲೆ ಧರಿಸಿ ಕಂಗೊಳಿಸಿರುವೆ, ಬಂಧುವಾಗಿ ಸುರನರನ ನೆರಳಾಗಿರುವೆ. ಗಂಧವು ಪ್ರಸಾದದಿಂದ ಭಕ್ತರನ್ನು ಕೊರೆದಿರು.
ಗಂಧವು ಪ್ರಸಾದದಿಂದ ಭಕ್ತರನ್ನು ಕೊರೆದಿರುವೆ.
ತಂದೆ ಶ್ರೀ ಮಂಜುನಾಥ ನಾನು ನಿನಗೆ ಬಾಗುವೆ. ನಮೋ ನಮೋ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಉಮಾಪ್ರಿಯ ಮಂಜುನಾಥ ಶಿವ ಶಿವ. ಲೋಕನಾಥ ಮಂಜುನಾಥ ಶಿವ ಶಿವ.
ಶಿವ ಶಿವ.
ಧರ್ಮಸ್ಥಳದ ಅನ್ನದಾತ ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ
ಶಿವ ಶಿವ.
ಶಿವ ಶಿವ.
ಶಿವ ಶಿವ.
ಶಿವ
ಶಿವ ಶಿವ ಶಿವ ಶಿವ ಶಿವ ಶಿವ. ಬಂಧುಗಳೇ, ವಿಶೇಷವಾದಂತಹ ಕಾರ್ಯಕ್ರಮ ಕರ್ನಾಟಕ ಸರ್ಕಾರ ಜಲಾನಯನ ಅಭಿವೃದ್ಧಿ ಇಲಾಖೆ ಹಾಗೆಯೇ ಕೃಷಿ ಇಲಾಖೆಯ ವತಿಯಿಂದ ನಡೆಯುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಗ್ರಾಮಕ್ಕೆ ನೂತನವಾಗಿ ಒಂದು ಹೊಸ ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಆ ಯೋಜನೆಯ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು, ಆ ಯೋಜನೆಯ ಬಗ್ಗೆ ರೈತರಿಗೆ ತಿಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಎಲ್ಲ ರೈತ ಬಾಂಧವರು, ಅಂಗಡಿ ಮುಂಗಟ್ಟಿನ ವರ್ತಕ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾ, ಮತ್ತೊಂದು ಕಾರ್ಯಕ್ರಮವನ್ನ ಜಾಗೃತಿ ಗೀತೆಯನ್ನ ಹಾಡೋದ್ರ ಮೂಲಕ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾವೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಈ ನೆಲ, ಈ ಜಲ ಸಂರಕ್ಷಣೆ ಮಾಡುವಂತದ್ದು, ಮಣ್ಣಿನ ಸಂರಕ್ಷಣೆಯನ್ನ ಮಾಡ್ತಕ್ಕಂಥದ್ದು, ಮೇಲಾಗಿ ನಮ್ಮ ಅಜ್ಜನ ಕಾಲದ ಪರಿಸರವನ್ನ, ಹಿಂದೆ ಇದ್ದಂತ ಪರಿಸರವನ್ನ ಮತ್ತೆ ಮರುಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶ ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದ್ದು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅನ್ನೋದೇ ನಮ್ಮ ಆಶಯ. ದಯಮಾಡಿ ಎಲ್ಲರೂ ಕೂಡ ಈ ರೈತ ಬಾಂಧವರು ಈ ನಮ್ಮ ವಾಹನದ ಬಳಿ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಮತ್ತೊಂದು ಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ.
ಈ ನೆಲ ಈ ಜಲ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ.
ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ.
ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ.
ನೆಲವಿಲ್ಲದ ಜಲವಿಲ್ಲ, ಜಲವಿಲ್ಲದ ಜೀವವಿಲ್ಲ.
ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ.
ಸಕಲ ಜೀವರಾಶಿಗಳಿಗೂ ನೆಲ ಜಲ ಬೇಕಲ್ಲ.
ಈ ನೆಲ ಈ ಜಲ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು.
ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ.
ಮರಗಿಡಗಳ ಉಳಿಸಲಿಲ್ಲ, ಮರವ ಉಳಿಸಲಿಲ್ಲ.
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ.
ಮರಗಿಡಗಳ ಬೆಳೆಸಲಿಲ್ಲ, ಬೆಳೆದ ಮರವ ಉಳಿಸಲಿಲ್ಲ.
ಎತ್ತಡಲಿಗೆ ಬೆಂಕಿ ಇಡುವ ಭ್ರಷ್ಟರು ನಾವಾದೆವಲ್ಲ.
ಎತ್ತಡಲಿಗೆ ಬೆಂಕಿ ಇಡುವ ಭ್ರಷ್ಟರು ನಾವಾದೆವಲ್ಲ.
ಈ ನೆಲ ಈ ಜಲ, ಈ ನೆಲ ಈ ಜಲ ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ನೀರು ಕಾದು ಆವಿಯಾಗಿ ಆವಿ ಆಕಾಶ ಸೇರಿ.
ನೀರು ಕಾದು ಆವಿಯಾಗಿ ಆವಿ ಆಕಾಶಕ್ಕೋಗಿ.
ನೀರು ಕಾದು ಆವಿಯಾಗಿ ನೀರು ಆಕಾಶ ಸೇರಿ.
ನೀರು ಕಾದು ಆವಿಯಾಗಿ ಆವಿ ಆಕಾಶಕ್ಕೋಗಿ.
ಮೋಡವಾಗಿ ಮಳೆ ಸುರಿದು ಮನುಕುಲಕ್ಕೆ ಬೆಳಕಾಗಿ,
ಮೋಡವಾಗಿ ಮಳೆ ಸುರಿದು ಮನುಕುಲಕ್ಕೆ ಬೆಳಕಾಗಿ,
ಮೋಡವಾಗಿ ಮಳೆ ಸುರಿದು ಮನುಕುಲಕ್ಕೆ ಬೆಳಕಾಗಿ,
ಮೋಡವಾಗಿ ಮಳೆ ಸುರಿದು ಮನುಕುಲಕ್ಕೆ ಬೆಳಕಾಗಿ.
ಈ ನೆಲ,
ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
ಎಲ್ಲರೂ ಒಂದಾಗೋಣ, ಮಾನವ ಕುಲ ಉಳಿಸೋಣ.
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 ಪರಿಸರ ಸಂರಕ್ಷಣೆಗೆ ಎಲ್ಲರೂ ಮುಂದಾಗೋಣ.
ಪರಿಸರ ಸಂರಕ್ಷಣೆಗೆ ಎಲ್ಲರೂ ಒಂದಾಗೋಣ.
ಈ ನೆಲ, ಈ ಜಲ, ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು. ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು? ರಕ್ಷಿಸುವ ಹೊಣೆಗಾರಿಕೆ ಎಂದೆಂದಿಗೂ ನಮ್ಮದು.
ಎಲ್ರಿಗೂ ನಮಸ್ಕಾರ. ಇವತ್ತು ಅನ್ನ ಕೊಡುವಂತ ಶಕ್ತಿ ಯಾವುದೇ ಉದ್ಯಮಿಯಿಂದ ಇಲ್ಲ, ಯಾವುದೇ ಶ್ರೀಮಂತ ವ್ಯಕ್ತಿಯಿಂದಲೇ ಇಲ್ಲ. ಆದ್ರೆ ಅನ್ನ ಕೊಡುವಂತ ಶಕ್ತಿ ಯಾರಿಗಣ್ಣ ಇರೋದು? ರೈತ. ಅಣ್ಣ ರೈತ ಅಲ್ವಾ? ರೈತನಿಗೆ ಚೆನ್ನಾಗಿರ್ಬೇಕು ಅಂದ್ರೆ ಅವ್ನಿಗೆ ಏನ್ ಬೇಕಣ್ಣ? ಅವನಿಗೆ ಒಳ್ಳೆ ಬೆಳೆ ಬೇಕಲ್ವಾ? ಒಳ್ಳೆ ಬೆಳೆ ಬರ್ಬೇಕು ಅಂದ್ರೆ ಒಳ್ಳೆ ಮಳೆ ಬೇಕು. ಬಿದ್ದಂತ ಮಳೆಯ ನೀರನ್ನ ಭೂಮಿಲಿ ಯಾವ ರೀತಿ ಇಂಗಿಸಿ ಮಣ್ಣಿನ ಫಲವತ್ತತೆಯನ್ನು ಯಾವ ರೀತಿ ಕಾಪಾಡ್ಕೊಳ್ಬೇಕು, ಅಂತರ್ಜಲವನ್ನ ಹೆಚ್ಚಿಸಬೇಕು, ಮೇಲಾಗಿ ನಮ್ಮ ಅಜ್ಜನ ಕಾಲದ ಪರಿಸರವನ್ನ ಯಾವ ರೀತಿ ಉಳಿಸ್ಬೇಕು ಅಂತ ಹೇಳಿ ಒಂದು ಹೊಸ ಯೋಜನೆ ನಿಮ್ಮ ಊರಿಗೆ ಬಂದಿದೆ. ಆ ಯೋಜನೆ ಪ್ರಚಾರವಾಗಿ ನಿಮ್ಮ ಮುಂದೆ ಒಂದು ಚಿಕ್ಕ ನಾಟಕ ಪ್ರದರ್ಶನ ಮಾಡ್ತಾ ಇದ್ದೇವೆ. ಆ ನಾಟಕದ ಹೆಸರು ನೆಲ ಜಲ ಸಂರಕ್ಷಣೆ, ನೆಲ ಜಲ ಸಂರಕ್ಷಣೆ. ಸೊಗಸಿನ ಜೀವನ ನಮ್ದು ರೈತ ಜೀವನ, ಸೊಗಸಿನ ಜೀವನ ನಮ್ದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ. ಮುಂಜಾನೆದ್ದು ಮುಖವ ತೊಳೆದು ಹೊಲಕ್ಕ ಹೋಗೋಣ, ಮುಂಜಾನೆದ್ದು ಮುಖವ ತೊಳೆದು ಹೊಲಕ್ಕ ಹೋಗೋಣ. ಎತ್ತು ಮಗ ನೇಗಿಲನ್ನು ಹೊತ್ತು ಸಾಗೋಣ, ಎತ್ತು ಮಗ ನೇಗಿಲನ್ನು ಹೊತ್ತು ಸಾಗೋಣ. ಭೂಮಿ ತಾಯಿ ಮಡಿಲಿನಲ್ಲಿ ಆಟವಾಡೋಣ, ಭೂಮಿ ತಾಯಿ ಮಡಿಲಿನಲ್ಲಿ ಆಟವಾಡೋಣ. ಸೊಗಸಿನ ಜೀವನ ನಮ್ದು ರೈತ ಜೀವನ, ಸೊಗಸಿನ ಜೀವನ ನಮ್ದು ರೈತ ಜೀವನ. ಲಲ್ಲಲಲಲಲಲಲಲಲಲಲಲಲಲಲಲ. ಲಲ್ಲಲಲಲಲಲಲಲಲಲಲಲಲಲ. ಬೆಳಗಾನ ನಾನೆದ್ದು ಯಾರ ನೆನೆಯೋಲು ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿ ಮತ್ತೊಂದು ಗಳಿಗೆ ನೆನೆದೇನಾ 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 ನೆನೆದೇನಾ.
ಲೇ ಏನನ್ನ ಈಕೆ ಒಳಗೋಗ್ಕೊಂಡು ಏನೋ ಮಾಡ್ತಿದ್ದೀನಿ ನಮ್ಮ ಆಕೆ.
ಏನೆಲ್ಲ ಮಾಡ್ಲಿ, ನೀನೇ ಬೆಳಗ್ಗೆನೆ ಹಿಂಗೆ ನಾಡಿ ಕುರ್ಚಿ ಕೂಗಾಡ್ತಿದ್ಯಾ?
ಎಲ್ರು ಬರ್ಲಿ ಅಂತೆಲ್ಲ ಕೂಗ್ತಾ ಇರೋದು.
ನೀನೆಲ್ಲ ಇಷ್ಟ ತನಕ?
ಇನ್ನೆಲ್ಲಪ್ಪ ಹೋಗೋಣ, ಜಮೀನ್ ತಗೋಗಿದ್ದೆ ಮರಿತಿ.
ಅಯ್ಯ, ಜಮೀನು ಜಮೀನು ಜಮೀನು, ಆ ಜಮೀನಿಂದ ಆಗ್ಬೇಕಾಗಿರೋದು ಏನೂ ಇಲ್ಲ.
ಹಾ, ಇನ್ನೇನ್ ಮೂರತ್ತು ನಿನ್ ಮಗ ನೋಡ್ಕೊಂತ ಇಲ್ಲ ಕುಂತ್ಬಿಡ್ಲಾ?
ನೀನೇನ್ ಮಕ ನೋಡ್ಕೊಂಡು ಕುತ್ಕ ಅಂತ ಹೇಳಿ ನಾನು.
ಹ್ಮ್.
ಅಲ್ಲ, ಇರ ಬರ ಒಡವೆ ಎಲ್ಲ ಹಣ ಇಟ್ಟು ಬೋರ್ ಹಾಕಿಸ್ದೆ, ಒಂದ್ ಹನಿ ನೀರ್ ಬೀಳ್ಲಿಲ್ಲ.
ಇಟ್ಟಿದ್ದೀನಿ. ಹಾ.
ಆ ಸಂಘದಾಗೆಲ್ಲ ಸಾಲ ಮಾಡಿದೀವಿ, ಬೆಟ್ಟದಷ್ಟು ಸಾಲ ಐತೆ.
ಹ್ಮ್.
ಆ ಸಾಲ ಏನು ತೀರ್ಲಿಲ್ಲ, ಹೊಲ್ದಾಗೇನು ಬರ್ಲಿಲ್ಲ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಪೇಟೆಗೆ ಹೋಗಿ ಏನಾದ್ರು ಮಾಡೋಣ, ಇಲ್ಲಿ ಇರೋದ್ ಬೇಡ ಅಂತ.
ಸುಮ್ಮನೆ ಮರ್ತಿ, ಭೂಮ್ತಾಯಿ ಈ ವರ್ಷ ಏನೋ ಕೈ ಕೊಟ್ಟಿರ್ಬೋದು. ಒಂದಲ್ಲ ಒಂದಿನ ಭೂಮ್ತಾಯಿ ಕೈ ಹಿಡಿದ್ರೆ ಎಷ್ಟೊತ್ತು ನಿನ್ ಒಡವೆ ಬಿಡಿಸೋದು?
5-6 ವರ್ಷದಿಂದ ಬರೀ ಇದನ್ನೇ ಹೇಳ್ತಿದ್ದೆ ನೀನು.
ಬಿಡಿಸ್ತೇನೆ, ಸಮಾಧಾನವಾಗಿರಿ.
ಕೇಳಿ ಕೇಳಿ ನನಗೂ ಸಾಕಾಗೋಗೈತೆ ಅತ್ತೆಗೆ.
ಇವತ್ತಿಲ್ಲ ನಾಳೆ ಬಿಡಿಸ್ತೇನೆ. ಒಂದೇ ಸಲ ಹಂಗೆ ರವಾನೆ ಆಗಿ ಬರ್ಬೇಡ. ಅಲ್ಲೇ ಮಕ್ಕಳು ಶಾಲೆಗೆ ಹೋದ್ರು ಅಂದೆ.
ಯಾವ ಊರ ಶಾಲೆ ಹೋದ ಮನೆ ಕೂತ್ಕೊಂಡು ಅಳ್ತಾರ ನೋಡು.
ಯಾಕಂತೆ?
ಯಾಕೆ ಅಂತ ಅಂದ್ರೆ ಫೀಸ್ ಕಟ್ಟಿಲ್ಲ ಅದಕ್ಕೆ.
ಬಾ ತಮ್ಮಯ್ಯ ಬಾ.
ಏನೋ ಮನೆಯ ಬೆಳಗ್ಗೆ ಸುಮ್ಮನೆ ಜಗಳ ಆಡ್ತೀರಿ ಆಡ್ತೀರಿ ಗಂಡ ಹೆಂಡ್ತಿ.
ಏ ನಮ್ದು ಇದ್ದಿದ್ದಲ್ಲಪ್ಪ, ದಿನ ಬೆಳಗಿಂದ ಹಿಡಿದು ಸಂಜೆ ಗಂಟ ಬರೀ ರಾಮಾಯಣ ಮಹಾಭಾರತ ಕಥೆನ ಆಗೋಗತ್ತೆ.
ಅಲ್ಲ ಕಣ ಮಾರಾಯ, ಮಕ್ಕಳ ಬಿಡಲ್ಲ ಮುಟ್ಟಾಕ್ ಬಿಡಲ್ಲ, ಏನ್ ನಮಗೆ ಬೆಳಗ್ಗೆ ಎದ್ದು ಜಗಳ ಆಡ್ತೀರಿ ಮರಿಯ ಕರ್ಮ ಅಲೇ ಸಾಯ್ಲಿ.
ಕೇಳಪ್ಪ ನಿಮ್ಮ ಅತ್ತೆ ಮುಂದೆ ಕೇಳು.
ನಮಿಗಾಗೈತೆ, ನೀನು ಮಧ್ಯಾಹ್ನ ತಕ ಮನೆ ಕಂಡು ಎತ್ತು ಬಂದು ಇವಾಗಿನ ಇನ್ನೂ ಮಲ್ಗ ಹಾಕ್ಬಿಡಲ್ಲ ಅಂತ ಹೇಳ್ತೀಯ. ಕನ್ನಡನೇ ಮಾತಾಡ್ತಿರೋದು, ನಿನ್ಗೆ ಇಂಗ್ಲೀಷ್ ಮಾತಾಡಲ್ಲ ನಾನು. ಹಾ, ಉಣ್ಣಕ್ಕೆ ನೀಡ್ತೀನಿ ಬಾಯಿಲಿ.
ಮತ್ತೆ ಯಾಕೆ?
ಅಲ್ಲ, ಮದ್ವೆಗೆ 2 ವರ್ಷ ಆದ್ರೆ ಇನ್ನು ಉಣ್ಣಕ್ ನೀಡೋಕ್ ನನ್ನ ಹತ್ರ ಬರ್ತೀರ? ನೀನ್ ಹೇಳ್ತೀನಿ ಬೆಳೆಸಿ.
ನಾನು ಎಂತ ಮಕ್ಕಳ ಕೂಡ ಹಾಕಿ ನಿಂತು ಬಿಟ್ಟವು ಈಗ.
ಹ್ಞೂ ಹೇಳು, ಸೊಂಪಲ್ಲ, ಅದಕ್ಕೆ ನಿದ್ದೆ ಬರತ್ತೆ ನಿನ್ನ ಹೆಂಡ್ತಿಗೆ.
ಹಾ, ಮತ್ತೆ ಏನ್ ಮಾಡ್ಬೇಕು ಮತ್ತೆ ನನ್ನ ಹೆಂಡತಿ?
ಎದ್ದು ಕೆಲಸ ಮಾಡ್ಬೇಕು.
ಮಾಡ್ತಾಳ.
ಯಾಕೋ?
ಹಾ, ಯಾಕೆ ಮಾಡ್ಬೇಕಂತಿ?
ಅಲ್ಲ, ನಾನೊಬ್ಳು ಯಾಕೆ ಮಾಡ್ಬೇಕು?
ಏನ್ ಮಾಡ್ತಿ? ದನಕಂತಿ ಮಾಡು.
ನೋಡ್ ನೋಡ್ ನೋಡ್, ತಲೆ ಕೆಡ್ತೈತೆ ನೀನು.
ಏ ಅಳ್ಬಾರ್ದು ಸುಮ್ಮನೆ, ಎಷ್ಟಾಗಿ ಮೈದನ ಒಂದ್ ಮಾತಂದ್ರೆ ಏನಾಗಿಲ್ಲ. ಏ ತಮ್ಮಯ್ಯ ಸುಧಾರ್ಸ್ಕೊಳ್ಳ, ನೀನಾರು ಸುಧಾರ್ಸ್ಕೊಂಡು.
ಒಂದ್ ವರ್ಷ ಹೊಡಿಲ್ಲ.
ಯಪ್ಪ ನಿಮ್ಮಿಬ್ರ ಕಡೆ ನನಗೆ ಸಾಕಾಗ್ಬಿಡೋದು.
ಏ ಏನಾಗ್ತಿ?
ಏ ಇಲ್ಲ, ನಾನಿರಕಿಲ್ಲ ನೋಡು. ನೋಡ್ದ ನೋಡ್ದ ನೋಡ್ದ, ಅವ್ನೇನೋ ಪ್ಲಾನ್ ಹಾಕಣ, ಅದಕ್ಕೆ ಕಳ್ಸೋದಿವ್ನಿ.
ಸುಮ್ನೆ. ಏ ತಮ್ಮಯ್ಯ ಅಲ್ಲ.
ನೋಡ್ ನೋಡ್ ನೋಡು, ಎಲ್ಲ ಚೂರ್ತ ನೋಡು.
ಏ ಸುಮ್ನೆ ಸುಮ್ನೆ, ಇಲ್ಲೆಲ್ಲ ಬಗೆಹರಂಗ್ ಕಾಣಲ್ಲ.
ಈಗ ನಿನ್ ಬರ್ತೀರಲ್ಲ, ನಾನು ಹೋಗ್ತೀನಿ ನೋಡು. ಹಾ,
ನಮ್ ಗೌಡ್ರ ಹೋಗಿನ ಇದನ್ನ ತೀರ್ಮಾನ ಮಾಡೋಣ ನಡಿ.
ಗೌಡ್ರು ಹೆಂಗ್ ಕೊಡ್ಸಲ್ಲ, ಗೌಡ್ರನ್ನೇ ಕೇಳ್ಬೇಕಾ?
ಓ ಅಲ್ಲೇ ಹೋಗಿ ನಡಿ ನಡಿ ನಡಿ.
ನಡಿ ಹೋಗೋಣ.
ನಡಿ ನಮ್ಮೋಲ ನೋಡೋಣ ಬಾರ, ನಡಿ ನಮ್ಮೋಲ ನೋಡೋಣ ಬಾರ. ಬೆಳಿ ಹೆಂಗೈತಿ ಚೊಕ್ಕ ಬಂಗಾರ, ಬೆಳಿ ಹೆಂಗೈತಿ ಚೊಕ್ಕ ಬಂಗಾರ. ತಾನಿ ತಂದಾನ ತಾನಿ ತಂದನಿ ತಾನು, ತಾನಿ ತಂದಾನ ತಾನಿ ತಂದನಿ ತಾನು, ತಾನಿ ತಂದಾನ ತಾನಿ ತಂದನಿ ತಾನು, ತಾನಿ ತಂದಾನ ತಾನಿ ತಂದನಿ ತಾನು.
ಕಿರಿಯಾರು ಕಿರಿಕೇರಿ ಮಾಡ್ಯಾರ, ಕಿರಿಯಾರು ಕಿರಿಯಾರು ಕಿರಿಕೇರಿ ಮಾಡ್ಯಾರ. ನಾವೆಲ್ಲ ಒಂದಾಗಿ ದುಡಿದೇವ, ನಾವೆಲ್ಲ ಒಂದಾಗಿ ದುಡಿದೇವ. ಮೆಕ್ಕೆಜೋಳದ ರೊಟ್ಟಿ ಹಸನ ರಾಗಿಯ ಊಟ, ಮೆಕ್ಕೆಜೋಳದ ರೊಟ್ಟಿ ಹಸನ ರಾಗಿಯ ಊಟ, ವ್ಯಸನ ಬಿಟ್ಟು ಎಂದು ದುಡಿದೇವ, ವ್ಯಸನ ಬಿಟ್ಟು ಎಂದು ದುಡಿದೇವ. ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ, ತಾನಿ ತಂದಾನೋ ತಾನಿ ತಂದನಿ ತಾನೋ.
ಬಾ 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 ಬಾ. ಯಾವ ವರ್ಷ ಬೆಳೆ ಬರ್ದಂತ ಅಂತದ್ದು ಈ ವರ್ಷ ಬೆಳೆ ಬಂದ್ಬಿಡ್ತು. ಒಳ್ಳೆ ರೇಟ್ ಬೇರೆ ಸಿಕ್ಬಿಡ್ತು. ಒಳ್ಳೆ ರೇಟಿಗೆ ಮಾರ್ಬಿಟ್ಟೆ. ದುಡ್ಡು ಎಷ್ಟು ಅಂತ ಹೇಳ್ಬಿಟ್ಟು ಎಣ್ಸ ನಂಗೆ. 1 2 3 4 5 6 7 8 9 10 11 12 13 14 15 16.
ನಿನ್ನ ಮಕಾಶಿ ಅಲೆ ಮಕಾಶಿ.
ಏನಿನ ಮಕಾಶಲ ಕಣ ಪಿಕಾಶಿ.
ಪಿಕಾಸಿ.
ಮತ್ತೆ ಅಳ್ಳಲ್ಲ ಇವನು ಕರಿಯ.
ನಾನು ಕಾಣಲ್ಲ ಕಣ ಮಾರಾಯ. ಏನು ಮಾರಾಯ, ಇನ್ನೇನ್ ದುಡ್ಡು ಅನ್ಸಕತ್ತು ಬಿಟ್ಟೆ ಬೆಳೆ ಬೆಳಗ್ಗೆ ಎತ್ತು.
ಹೌದು ಕಣ್ಣ, ಈ ವರ್ಷ ಒಳ್ಳೆ ಮಳೆ ಬಂತು, ಬೆಳೆನೂ ಬಂತು, ಒಳ್ಳೆ ರೇಟ್ ಬೇರೆ ಸಿಕ್ಬಿಡ್ತಾ.
ಹೌದು.
ಹಂಗಾಗಿ ಒಳ್ಳೆ ರೇಟಿಗೆ ಮಾರ್ಬಿಟ್ಟೆ. 500 500 ಗರಿ ಗರಿ ನೋಟು ತಗ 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 ಅಂತ ಇರ್ಸಕತ್ತೀನಲ್ಲ.
ಏನಿಸ್ತೀಯಪ್ಪ ಏನಿಸ್ತಿ?
ಇದಕ್ಕೆಲ್ಲ ಕಾರಣ ಯಾರು ಗೊತ್ತಿಲ್ಲ?
ನನಗೆ ಗೊತ್ತು ಬಿಡ.
ನಿನಗೆಲ್ಲ ಗೊತ್ತು?
ಏನ್ ನನಗೆ ಗೊತ್ತು ಬಿಡ ಗಲ್ಲ.
ಯಾರ ಮಗನ?
ಅದೇ ಲಕ್ಷ್ಮಣ.
ಲಕ್ಷ್ಮಿ ಅಂದು ಬಿಟ್ರೆ ನನಗೊಂಥರ ಮುಲು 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 ಅಂತಂದು ಖುಷಿ ಆಗ್ಬಿಡ್ತಾಳ.
ಮುಲು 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 ಅನ್ಸ್ಕೊಂಡ್ 8 ತಾರೀಕು ಮಟ್ಟ ಸ್ವಲ್ಪ ಸುಮ್ಮನೆ, ಆಮೇಲೆ ಅನ್ಸ್ಕೊಂಡ್ ಬೇಕಾರೆ.
ಹೌದಾ?
ಏ ಆ ಲಕ್ಷ್ಮಲ್ಲ ಕಣೋ.
ಆ ಲಕ್ಷ್ಮಲ.
ದುಡ್ಡು ದುಡ್ಡು ಕಾಂಚನ ದುಡ್ಡು ಲಕ್ಷ್ಮವ್ವ.
ಓಹೋ, ಗರಿ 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 ನೋಡಿ ಎಣ್ಸಿದ್ದಲ್ಲ.
ಹೌದು.
ಅದ್ರ ಬಗ್ಗೆ ಹೇಳಕತ್ತೀಯ ನೀನು?
ಹೌದು.
ಹೌದು ಕಣ್ಲ, ಈ ವರ್ಷ ಒಳ್ಳೆ ಮಳೆ ಬಂತು, ಒಳ್ಳೆ ಬೆಳೆ ಬಂತು, ಒಳ್ಳೆ ರೇಟ್ ಬೇರೆ ಸಿಕ್ಬಿಡ್ತಾ. ಹಂಗಾಗಿ ಒಳ್ಳೆ ರೇಟಿಗೆ ಮಾರ್ಬಿಟ್ಟ. ಹಂಗಾಗಿ 500 ಗರಿ ಗರಿ ನೋಟು ಟಕ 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 ಅಂತ ಎಣ್ಸಕತ್ತಿ ನೋಡ.
ಏಣಿಸ್ತೀಯಪ್ಪ, ನಿನ್ನ ಹತ್ರ ದುಡ್ಡಿರೋದಕ್ಕೆ ತಾನೇ ಏನೇನೆಲ್ಲ ಮಾಡ್ಕೊಂಡು ನಿನ್ ಗದ್ದೆ ಒಳಗ?
ಏನೇನೆಲ್ಲ ಮಾಡ್ಕೊಂಡಿನಪ್ಪ?
ಕೃಷಿ ಹೊಂಡ ಮಾಡ್ಕೊಂಡು, ಇಂಗು ಗುಂಡೆ ಮಾಡ್ಕೊಂಡು, ಡ್ರಿಪ್ ಮಾಡ್ಕೊಂಡು, ಹನಿ ನೀರಾವರಿ, ತುಂತುರು ನೀರಾವರಿ, ಚೆಕ್ ಡ್ಯಾಮು, ಅಬ್ಬಾಬಾಬಾಬಾಬಾಬಾ, ಎಲ್ಲ ಮಾಡ್ಕೊಂಡ್ಬಿಟ್ಟೆ ಬಿಡಪ್ಪ ನೀನು.
ಕೃಷಿ ಹೊಂಡ ಮಾಡ್ಕೊಂಡೆ, ಇಂಗು ಗುಂಡಿ ಮಾಡ್ಕೊಂಡೆ, ಡ್ರಿಪ್ ಮಾಡ್ಕೊಂಡೆ, ಹೌದು ಕಣ್ಣ, ಮಾಡ್ಕೊಂಡ್ಬಿಟ್ಟಿನಿ ಎಲ್ಲ.
ಹಾ.
ಆದ್ರೆ ನಾನು ನಿನಗೂ ಹೇಳಿದೆ, ನನ್ನಂಗ ನೀನು ಮಾಡ್ಕೊಳ್ಳಂತಿ, ಈ ಊರಲ್ಲಿ ಪ್ರಗತಿಪರ ರೈತ ಆಗಂತಿ ಅಂದೆ.
ಹಾ.
ಅದಕ್ಕ ನೀನೇನಂದೆ?
ಏನಂದೆ?
ನಾನು ಮನೆ ಬಿಟ್ಟು ಹೊರಗ್ ಬರಲ್ಲಪ್ಪ, ನನ್ನ ಹೆಂಡತಿ ಹೊರಗ್ ಬಿಡಗಲ್ಲ ಅಂದಿ.
ಹ್ಞೂ.
ಹೆಂಡತಿ ಜೊತೆ ಮಾಡ್ಕೊಂಡು ಅಲ್ಲೇ ಟೈಮ್ ಪಾಸ್ ಮಾಡ್ದೆ. ಅಲ್ಲಿ ಹೆಂಡತಿ ಜೊತೆಗಿದ್ದು ಟೈಮ್ ಪಾಸ್ ಮಾಡ್ರಿ ಅಂದೆ.
ಹಂಗ ಹೋಮರ.
ಹೋ ಮತ್ತೆ.
ಹಾ.
ಹಂಗಾಗಿ ಹೊರಗ್ ಬರಗಲ್ಲ, ಅಲ್ಲೇ ಇರ್ತ ಅಂದಿ.
ಹಾ.
ನಿನಗೆ ಏನೇನು ವಿಚಾರ ಗೊತ್ತಾಗ್ಲಿಲ್ಲ.
ಹ್ಮ್, ಹ್ಮ್.
ನಾನು ಗ್ರಾಮ ಸಭೆಯಲ್ಲಿ ಭಾಗವಹಿಸಿದೆ.
ಹಾ, ಹಾ.
ಆಮೇಲೆ ಈ ಸಭೆ ಸಮಾರಂಭಗಳು ಯಾವ್ಯಾವ ಇರ್ತಾವ, ಯಾವ್ಯಾವ್ದು ಬಿಡ್ಲಿಲ್ಲ ನಾನು.
ಎಲ್ಲ ಹೋಗ್ಬಿಟ್ಟೆ.
ಎಲ್ಲ ಹೋದ, ಎಲ್ಲ ವಿಚಾರ ಗೊತ್ತಾಯ್ತು.
ಹಾ. ಹಾ.
ಈ ಕೃಷಿ ಬಗ್ಗೆ ಬಹಳ ಜಾಸ್ತಿ ತಿಳ್ಕೊಂಡ್ಬಿಟ್ಟಿ ನಾನು.
ಹೌದಾ?
ಹೌದು, ಇವರಾಗ ಪ್ರಗತಿಪರ ರೈತ ಅಂದ್ರ ವೆಂಕಣ್ಣ ಅಂತಾರ.
ಹಾ. ಹಾ?
ಹೌದು, ನಾನೇ ಇವರ ಪ್ರಗತಿಪರ ರೈತ.
ಓ. ಅಬಾಬಾಬಾಬಾ.
ನಮ್ಮ ಹಿಂಗ ನೀನ್ ಆಗಂದ್ರ ನೀನ್ ಆಗ್ಲಿಲ್ಲ.
ಬಾ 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 ಬಾ. ಹಾ ಹಾ
ಈಗ ನೀನೇನ್ ಚಿಂತೆ ಮಾಡಿಕೆ ಅಂತ ಏನು ಕುಂದ್ರೋದೇನು ಬೇಕಾಗಿಲ್ಲ.
ಬೇಡ.
ಹಾ, ಈಗ ನಮ್ಮೂರಾಗ ಕೃಷಿ ಇಲಾಖೆ ಅಧಿಕಾರಿಗಳು ಹೊಸೂರು ಬಂದಿದ್ದಾರೆ.
ಹಾ ಹಾ ಹೊಸಬರು ಬಂದಾರ?
ಹೌದು, ಈಗ ಬಹಳ ಒಳ್ಳೆ ಮನುಷ್ಯರು ಅವರು.
ಹಾ ಹೌದು.
ಹೌದು, ರೈತರಿಗೋಸ್ಕರನೇ ಬದುಕಿರೋದು. ರೈತರಿಗೆ ಏನೇ ಕುಂದು ಕೊರತೆ ಏನೇ ಇರಲ್ಲ ಅವರು ರಾತ್ರಿ 12 ಗಂಟೆ ಫೋನ್ ಮಾಡಿ ಮಕ್ಕಂಡಿದ್ರೆ ಎದ್ದು ಬರ್ತಾರೆ.
ಹಾ ಹಾ ಓಹೋ, ಹಿಂಗ?
ಹೌದು, ಬರ್ಲಾ?
ಏ ಕರ್ದಾರ, ಏ ಕರ್ದು ಬಿಡು, ಏ ಕರ್ದು ಕರ್ದು.
ಮತ್ತೆ ನೀನು ಇಲ್ಲ ಕಳಿಸ್ನಾಗರ. ಹಾ, 9743687126. ಹಾ, ಬಂತು.
ಹಲೋ ನಮಸ್ತೆ, ಹೇಳಿ, ಯಾರು ಮಾತಾಡೋದು?
ಹಲೋ ಸಾಹೇಬ್ರೆ, ನಾನ್ರಿ ಸಾಹೇಬ್ರೆ ಪ್ರಗತಿಪರ ರೈತ ವೆಂಕಣ್ಣ.
ಓ ಯಂಕಣ್ಣರ, ಕೊಂಡ್ಲಿ ಕ್ರಾಸ್ ಹತ್ರ ಇದೀರಲ್ಲ ನೀವು ತಾನೇ?
ಹಾ ಹೌದು ಸಾಹೇಬ್ರೆ, ಇಲ್ಲಿ ಸಂತೆ ನಡೀತಿದ್ದಲ್ಲ, ನಾನು ಅಲ್ಲೇ ಇದ್ದೀನಿ ಕೊಂಡಿ ಕ್ಲಾಸಲ್ಲಿ.
ಸರಿ, ಒಳ್ಳೇದಾಯ್ತು.
ಹಾ ಹೌದು ಸರ್,
ಇನ್ನೊಂದ್ ಸ್ವಲ್ಪ ಜನ ಸೇರಿಸ್ಬಿಟ್ರೆ ನಿಮ್ಮೂರಿಗೆ ಒಂದು ಹೊಸ ಯೋಜನೆ ಬಂದತ್ತೆ.
ಹೌದ್ರಿ,
ಹೊಸ ಯೋಜನೆ ಬಂದತ್ತೆ. ಆ ಯೋಜನೆ ಬಗ್ಗೆ ಸವಿಸ್ತಾರವಾದಂತ ಮಾಹಿತಿ ಕೊಡ್ತೀನಿ.
ಹೌದು ಸರ್,
ಜನ ಎಲ್ಲ ಇನ್ನೊಂದ್ ಸ್ವಲ್ಪ ಸೇರಿಸ್ಬಿಡಿ.
ಬರ್ತಾರೆ ಸರ್, ಬರ್ತಾರೆ, ಎಲ್ಲ ಸೇರಿಸ್ಬಿಡ್ತಾರೆ ಸರ್.
ಆಯ್ತು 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 ಆಯ್ತು.
ಹಾ ಹಾ ಹಾ, ನೋಡಪ್ಪ ಸಾಹೇಬ್ರೆ ಫೋನ್ ಮಾಡಿದ್ದೆ, ಬರ್ತಾರಂತ ಆಂಧ್ರ ಇದಾರಂತ ರೋಡಲ್ಲಿ ಬರ್ತಾರಂತ.
ಏನಂದ್ರು? ಹೌದಾ? ಏ ಬಂದ್ಬಿಟ್ರೆ ಜಲ್ದಿ ಹೋಗಿ ಅವ್ರಿಗೊಂದು ಪಾನ್ಕ ಕುಡ್ಸಿ ಪಟ್ಟ ಅವ್ರಿಗೆ ಮಾಹಿತಿ ಹೇಳಕ್ ಹಚ್ಬಿಡು.
ಹಾ ಹಾ ಹೌದಾ? ಆಮೇಲೆ ಕೊಡ್ಲಿಕ್ಕೆ ಫಸ್ಟ್ ಮಾಹಿತಿ ಕೊಡೋಣ, ಯಾಕಂದ್ರೆ ಜನ ಸೇರ್ಬಿಟ್ಟಾರ. ಫಸ್ಟ್ ಮಾಹಿತಿ ಹೇಳ್ಬಿಡೋಣ ಚೆನ್ನಾಗಿ.
ಹಂಗಂತೀಯ?
ಹಂಗ ಅಂತೀನಿ, ನೀನ್ ಇಲ್ಲೇ ಇರು, ನಾನು ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ, ಡಂಗ್ರ ಸೇರ್ಸ್ಬಿಡ್ತೀನಿ ಜನರಿಗೆಲ್ಲ. ಹಾ ಕೇಳ್ರಪ್ಪ ಕೇಳ್ರಿ, ಕೇಳ್ರಣ್ಣ ಕೇಳ್ರಿ, ಎಲ್ರು ಕೇಳ್ರಪ್ಪ. ಮತ್ತೊಮ್ಮೆ ನಮ್ಮೂರ್ಗೆ ಕೃಷಿ ಇಲಾಖೆ ಅಧಿಕಾರಿಗಳು ಬರ್ತಾರಂತೆ, ಕೃಷಿಗೆ ಸಂಬಂಧಪಟ್ಟಂಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರಂತೆ. ಅದಕ್ಕೂ ಹೆಚ್ಚಿನ ಜನರು ಸೇರ್ಬೇಕ್ರಪ್ಪ, ಸೇರ್ಬೇಕ್ರಿ.
ಬರ್ತಾರೆ ಬರ್ರಪ್ಪ, ಕೃಷಿ ಇಲಾಖೆಯಿಂದ ಅಧಿಕಾರಿಗಳು ಬರ್ತಾರಂತೆ, ಬರ್ರಿ ಬರ್ರಿ. ಏನ್ ಬರ್ತಾರಪ್ಪ, ಏನ್ ಕತೆ, ಏನೋ ಕೃಷಿ ಬಗ್ಗೆ ಮಾಹಿತಿ ಯಾಕೋ ಅಶೋಕ, ನಿನ್ಗೊಂದ್ ಸಮಾಚಾರ ಗೊತ್ತಾ? ಏನಿಲ್ಲ, ಇವತ್ತು ಬೆಳಿಗ್ಗೆ ಗೊತ್ತಾ ನನಗೆ ನಮ್ ಏನೇ ನೆನ್ತೇನೆ ಪಾರ್ಕೊಂಡು ಹೋಗ್ಬಿಡ್ತಾಳೆ.
ಅಯ್ಯೋ, ನನಗಿದೊಂದು ವಿಷಯ ಸಿಕ್ಕುತ್ತೆ, ಊರು ತುಂಬ ಡಂಗುರ ಸಾರಕ್ಕಿದೊಂದು ಒಳ್ಳೆ ವಿಚಾರ ಸಿಕ್ತು. ಕಿರಣಿಗೆ ತೋಡೋಲ್ಲ.
ನಿನ್ನ ಬಾಯಿ ಸಿಕ್ಕರೆ ಯಾವನ ಉಳಿಯಂಗೈತನೆ ಬಾ, ಏನ್ ಬಜಲ್ ಕಟ್ಟಿ ಅದು ಬಚ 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 ಅಂತಿಲ್ಲ ಮರ ಐತಿ. ಏ ನಾನು ಹೆಂಡ್ತಿನ ಹೊಡೆ ಹೋಗಿಲ್ಲ, ನನ್ನ ಹೆಂಡತಿ ಧರ್ಮಸ್ಥಳಕ್ಕೆ ಹೋಗ್ಯಾಳ.
ಧರ್ಮಸ್ಥಳಕ್ಕೆ ಯಾವಾಗ ಯಾವಾಗ?
ಹಾ, ನಿನ್ನೆ ಹೋಗ್ಯಾಳ, ಬರ್ತಾಳೆ ಈಗ.
ಏನಪ್ಪ ಡೌಟು?
ನನಗೆ ಒಬ್ರು ಇಬ್ರು ಹೆಂಡ್ತಿಯರು ಮೂರ್ನಾಲ್ಕು ಜನ ಇಟ್ಕೊಂಡ್ರೆ ಮಿಂಡಕ ಹೆಂಗ? ಓ ಸಾಹೇಬ್ರು ಬರ್ರಿ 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 ಸಾಹೇಬ್ರೆ, ಏ ಬರ್ರಿ ಸಾಹೇಬ್ರೆ ಬರ್ರಿ. ಬಂದ್ರೆ
ನೋಡ್ರಿ ಸಾಹೇಬ್ರ ಬಂದ್ಬಿಟ್ರಿ, ಸಾಹೇಬ್ರ ಬಂದ್ಬಿಟ್ರೆ ಬಿಸಿಲು ಹೋಗಿ ನೆರಳೆ ಬಂದ್ಬಿಡ್ತು ನೋಡ.
ಗಾಳಿ ತಂಪು ಗಾಳಿ ಸ್ವಾಮಿ ಬಂದ್ರೆ
ಎಲ್ರಿಗೂ ನಮಸ್ಕಾರ ನಮಸ್ಕಾರ. ಕೊಂಡ್ಲಿ ಕ್ರಾಸಿನ ಎಲ್ಲ ಸಮಸ್ತ ರೈತ ಬಾಂಧವರಿಗೆ ಕೃಷಿ ಇಲಾಖಾ ಮೂಲಕವಾಗಿ ತಮ್ಮೆಲ್ಲರಿಗೂ ಕೂಡ ಆರ್ಥಿಕವಾದಂತ ಸ್ವಾಗತ ಸುಸ್ವಾಗತವನ್ನ ಕೊಡ್ತೀವಿ.
ಏ ಒಳ್ಳೆ ಒಳ್ಳೆ
ಬಂಧುಗಳೇ, ನಿಮ್ಮ ಊರಿಗೆ ವಿಶೇಷವಾಗಿ ಗಣಿ ಬಾಧಿತ ಪ್ರದೇಶಗಳಲ್ಲಿ ಸಾಕಷ್ಟು ತೊಂದರೆ ಆಗಿದೆ ಅಂತೇಳಿ ಒಂದು ನೂತನವಾಗಿ ಒಂದು ಯೋಜನೆ ಅನುಷ್ಠಾನ ಆಗ್ತಾ ಇದೆ. ಆ ಯೋಜನೆಯ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಮಂಜಣ್ಣ, ಏನಪ್ಪಾ ಯಾಕ ಊರ್ ಬಿಟ್ಟು ಹೋಗ್ತೀನಿ ಅಂತ ಇದೆಯಲ್ಲ, ಏನ್ ಸಮಸ್ಯೆ ನಿಂದು?
ಸಾಹೇಬ್ರೆ, ನನ್ನ ವಿಷಯ ನಿನ್ಗೂ ಗೊತ್ತಾಗ್ಬಿಡ್ತೇನ್ರಿ ಸಾಹೇಬ್ರೆ.
ಹೌದೌದೌದು.
ಅಯ್ಯಯ್ಯೋ, ಏನ್ ಮಾಡೋದ್ ಬಿಡ್ರಿ ಸಾಹೇಬ್ರೆ, ನಾವ್ ಹೆಂಗಂಗ್ ಇದ್ದವ್ರು ಹೆಂಗಂಗ್ ಆಗ್ಬಿಟ್ವಿ.
ಹಾ
ಈ ಊರಲ್ಲಿ ನೋಡಿದ್ರೆ ನೀರಿಲ್ಲ, ಬೆಳೆ ಇಲ್ಲ, ದುಡಿಮೆ ಇಲ್ಲ.
ಹಾ
ಮಾಡಿರೋ ಜಮೀನಿನ ಮೇಲೆ ಮಾಡಿರೋ ಸಾಲ ಅಂದ್ರು ಬೆಳ್ದಂಗ್ ಕೂತ್ಬಿಡತಿ.
ಹಾ
ಇತ್ಲಾಗ ತೀರ್ಸಕ್ಕಾಗದೆ, ಸಂಸಾರ ನಿಭಾಯಿಸಕ್ಕಾಗದೆ ನನಗಂತೂ ತಲೆ ಕಟ್ಬಿಡತ್ರಿ. ಅದಕ್ಕೆ ನಾನು ಬ್ಯಾಟ ಕಡೆ ಹೋಗೋಣ ಅಂತ ತೀರ್ಮಾನ ಮಾಡಿಬಿಡ್ದೆ.
ನೋಡ್ ಮಂಜಣ್ಣ, ಪೇಟೆ ಕಡೆಗೆ ಹೋಗ್ತೀನಿ ಅಂತ ನೀನ್ ಅಂತ ಇದೀಯ. ಹಳ್ಳಿ ಗೆಲ್ಲಕ್ಕಾಗದೆ ಇರೋನು ದಿಲ್ಲಿ ಗೆಲ್ಲಕ್ಕಾಗತ್ತಾ? ಊರು ಗೆಲ್ಬೇಕು ಮೊದ್ಲು. ಗ್ರಾಮಗಳು ಉದ್ಧಾರ ಆದ್ರೆ ಮಾತ್ರ ಈ ದೇಶದ ಉದ್ಧಾರ ಆಗುತ್ತೆ ಅಂತ ಮಹಾತ್ಮ ಗಾಂಧೀಜಿಯವರು ಒಂದ್ ಕಡೆ ಹೇಳ್ತಾ ಇದ್ರು. ಅದು ಬಿಟ್ಟು ನೀನು ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲದವನಾಗ್ತೀಯ. ಅದಕ್ಕೆ ನಾನೊಂದು ಹೊಸ ಯೋಜನೆ ಬಂದುತ್ತೆ. ಆ ಯೋಜನೆಯಿಂದ ನಿಮ್ಮ ರೈತರಿಗೆ, ಈ ಕೊಂಡ್ಲಿ ಗ್ರಾಮದ ಎಲ್ಲ ರೈತರಿಗೂ ಕೂಡ ಅನುಕೂಲ ಆಗುತ್ತೆ.
ಅದ್ಯಾವ್ದು ಹೇಳ್ರಿ ಸಾಹೇಬ್ರೆ?
ಏನಿಲ್ಲ ನೋಡಿ, ಗಣಿ ಬಾಧಿತ ಪ್ರದೇಶಗಳಲ್ಲಿ ಸಮಗ್ರ ಪರಿಸರ ಯೋಜನೆ ಅಂತಕ್ಕಂಥ ಒಂದು ಯೋಜನೆ.
ಓ
ಈ ಯೋಜನೆ ಯಾಕೆ ಬಂದತ್ತೆ ಅಂತ ಮೊದಲು ಹೇಳ್ತೀನಿ ಕೇಳಿ.
ಹಾ, ಹೇಳ್ರಿ, ನಮ್ಗೆ ಅದೇ ಬೇಕೀಗ.
ನೋಡಪ್ಪ, ಮೊದಲು ಕಾಲ ಕಾಲಕ್ಕೆ ಮಳೆ ಆಗ್ತಾ ಇತ್ತು ನಮ್ಮೂರ್ನಾಗೆ.
ಹೌದು,
ಮಳೆಗಾಲದಲ್ಲಿ ಮಳೆ ಆಗ್ತಾ ಇತ್ತು, ಚಳಿಗಾಲದಲ್ಲಿ ಚಳಿ ಆಗ್ತಿತ್ತು, ಬೇಸಿಗೆ ಕಾಲದಲ್ಲಿ ಬೇಸಿಗೆ ಆಗ್ತಾ ಇತ್ತು.
ಆಗ್ತಿತ್ತು.
ಇವಾಗ ಯಾಕೆ ಆಗ್ತಾ ಇಲ್ಲ?
ಯಾಕೆ ಆಗ್ತಾ ಇಲ್ಲ?
ಎಲ್ಲೋ ಬೀಳೋ ಮಳೆ ಎಲ್ಲೋ ಬೀಳ್ತಾ ಇದೆ, ಯಾವ ಊರಲ್ಲೋ ಬಿಡೋ ಮಳೆ ಇಲ್ಲಿ ಬೀಳ್ತಾ ಇದೆ.
ನಿಜ ನಿಜ ನಿಜ.
ಸರಿಯಾದ ಸಮಯಕ್ಕೆ ಮಳೆನೇ ಬರಲ್ಲ, ಬಿಸಿಲಿನ ತಾಪಮಾನ ಹೆಚ್ಚಾಗ್ತೈತೆ.
ಹೌದು. ಹಾ, ಯಾರ್ರೀ?
ಇದಕ್ಕೆಲ್ಲ ಕಾರಣ ಯಾರು? ಯಾರು ಅಂದ್ರೆ ನೀವೇ.
ನಾವು ಏನ್ರಿ ಸಾಹೇಬ್ರೆ?
ಹೌದು, ಯಾಕೆಂದ್ರೆ ಇರಬರ ಕಾಡನ್ನೆಲ್ಲ, ಸುತ್ತಮುತ್ತ ಇರ್ತಕ್ಕಂಥ ಕಾಡನ್ನೆಲ್ಲ ಸರ್ವನಾಶ ಮಾಡಿದ್ರಿ, ಭೂಮಿ ಒತ್ತುವರಿ ಮಾಡಿದ್ರಿ, ಅರಣ್ಯವನ್ನೆಲ್ಲ ನಾಶ ಮಾಡಿದ್ರಿ, ಕಾಡಿಗೆ ಬೆಂಕಿ ಕೊಟ್ರಿ, ಆ ಗುಡ್ಡ ಗವ್ವಾರಗಳನ್ನೆಲ್ಲವೂ ಕೂಡ ಗಣಿಗಾರಿಕೆ ರಸ್ತೆ ಮಾಡೋ ಚಪ್ಪಲಕ್ಕೆ, ರಸ್ತೆ ಮಾಡುವ ಮಾಡಕ್ಕೆ ನೀವೆಲ್ಲವನ್ನೂ ಕೂಡ ಸರ್ವನಾಶ ಮಾಡಿ ಗಣಿಗಾರಿಕೆ ಮಾಡಿದ್ರಿ. ಇದರಿಂದ ಏನಾಯ್ತು? ಹವಾಮಾನ ವೈಪರೀತ್ಯ ಉಂಟಾತು, ಋತುಗಳಲ್ಲಿ ಬದಲಾವಣೆ ಆಯ್ತು, ಮಳೆ ಇನ್ನೆಲ್ಲಿ ಬರುತ್ತಪ್ಪ?
ಹೌದೌದು.
ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ಒದಗ್ ಬರಬಾರ್ದು ಅಂತೇಳಿ ನಮ್ಮ ರೈತರಿಗೆ, ಈ ಕೊಂಡ್ಲಿ ಗ್ರಾಮದ ರೈತರಿಗೆ ಒಂದು ಹೊಸ ಯೋಜನೆ ಬಂದು, ಆ ಯೋಜನೆ ಗಣಿ ಬಾಧಿತ ಪ್ರದೇಶಗಳಲ್ಲಿ ಸಮಗ್ರ ಪರಿಸರ ಯೋಜನೆ ಅಂತ.
ಹಾ ಹಾ
ಈ ಯೋಜನೆ ಮೂಲಕ ರೈತರಿಗೆ ತುಂಬಾ ಅನುಕೂಲ ಐತೆ, ನೀವೆಲ್ಲ ಮಾಡ್ಕೋಬೇಕು.
ಹಾ, ರೈತರಿಗೆ ಅಂದ್ರೆ ಫಸ್ಟ್ ನಮಗೇನ ಅನುಕೂಲ ಐತಿ ಅದನ್ನ ತಿಳಿಸ್ರಿ ಈಗ.
ನೋಡಪ್ಪ, ಈ ಯೋಜನೆ ಮುಖ್ಯ ಉದ್ದೇಶ ನೆಲವನ್ನ ರಕ್ಷಣೆ ಮಾಡಬೇಕು, ಮಣ್ಣಿನ ಸಂರಕ್ಷಣೆ ಮಾಡಬೇಕು, ಮಣ್ಣಿನ ಸವಕಳಿಯನ್ನ ಸಂರಕ್ಷಣೆ ಮಾಡಬೇಕು, ಅಂತರ್ಜಲವನ್ನ ಹೆಚ್ಚಿಸಬೇಕು, ನಮ್ಮ ಅಜ್ಜನ ಕಾಲದ ಪರಿಸರವನ್ನ ಸೃಷ್ಟಿ ಮಾಡಬೇಕು ಅಂತ ನಿಮ್ ರೈತರ ಜಮೀನಿನಲ್ಲಿ ಇಂಗುಗುಂಡಿ ಮಾಡ್ತಕ್ಕಂಥದ್ದು, ಬದುಗಳನ್ನ ಮಾಡ್ಕಂತಕ್ಕಂಥದ್ದು, ಚೆಕ್ ಡ್ಯಾಮ್ಗಳನ್ನ ಮಾಡ್ಕೊಂತಕ್ಕಂಥದ್ದು, ನಾಲಾ ಬದುಗಳನ್ನ ಮಾಡ್ಕಂಥದ್ದು, ಇದೆಲ್ಲವನ್ನೂ ಕೂಡ ಈ ಯೋಜನೆಯಲ್ಲಿ ಸಾಕಷ್ಟು ಯೋಜನೆಗಳಿದಾವೆ. ನಮ್ಮ ಕೃಷಿ ಇಲಾಖೆ ಸಿಬ್ಬಂದಿಗಳು ಬರ್ತಾರೆ ನಿಮ್ಮ ಗ್ರಾಮಕ್ಕೆ, ಅವಾಗ ಎಲ್ಲವನ್ನು ಕೂಡ ಮಾಹಿತಿ ಕೊಡ್ತಾರೆ.
ಅಲ್ರಿ ಸಾಹೇಬ್ರೆ, ಮೊದ್ಲೇ ಬರಗಾಲ ಬಂದ್ ಬರ ಇದೀವಿ.
ಹಾ ಹಾ
ಈ ಕೃಷಿ
ಹೊಂಡ ಮಾಡ್ಕೊಂಡ್ರಿ, ಬದು ಹಾಕ್ಸಣ ಅಂತಿರಲ್ಲ, ಇದಕ್ಕೆಲ್ಲ ದುಡ್ಡು ಯಾರು ನೀವು ಕೊಡ್ತೀರಾ ಅಂತ?
ನಾವು ಕೊಡಲ್ಲ. ಈ ಯೋಜನೆ ಮೂಲಕ 90% ಹಣವನ್ನ ರೈತರಿಗೆ ಸರ್ಕಾರ ಕೊಡುತ್ತೆ. ಇನ್ನು 10% ಮಾತ್ರ ರೈತರು ವಂತಿಕೆಯಾಗಿ ಕಟ್ಟಬೇಕು.
ಹಾ ಹೇಳ್ರಿ ಸರ್.
ಇನ್ನು 10% ಮಾತ್ರ ರೈತರು ವಂತಿಕೆಯಾಗಿ ಕಟ್ಟಬೇಕು. ಇನ್ನು 90% ಭಾಗ ಈ ಯೋಜನೆ ಮೂಲಕ ಸರ್ಕಾರ ಕಟ್ಟತ್ತೆ.
ಏ ಬಹಳ ಅನುಕೂಲ ಐತೆ, ಆರಾಮ ಮಾಡ್ಕೊಂಬೋದು ಮರ ಐತದ.
ಹೋಗ್ ಮಾಡ್ಕೊಬ
ಸ್ವಾಮಿ, ಎಲ್ಲದೂ ಬರೀ ಜಮೀನ್ ಇರೋರೇ ಮಾಡ್ಕೊಂಡ್ರೆ ಏನ್ ನಾವೇನ್ ಮಾಡ್ಬೇಕು?
ಹಾ
ನಾವೇನೋ ಹೇಳ್ತಾರೆ ಅಂತ ಹೇಳಿ ಹೇಳಿ ಇಲ್ಲಿ ಬಂದ್ರೆ ನೀವು ನೋಡಿದ್ರೆ ಬರೀ ಜಮೀನ್ ಇರೋರೆ ಉದ್ದಾರ ಆಗಾರ ಉದ್ದಾರ ಆಗಿ ಜಮೀನ್ ಇರೋರ್ಗೆ ಎಲ್ಲ ಕೊಡು. ಏ ಸುಮ್ಮನೆ ಮಾತಾಡ್ತಿಲ್ಲ ಅಲ್ಲಿ. ಅಲ್ಲಿ ಇದೈತಿ, ನೀವು ಯಾರಿಗೆ ಕೊಡೋದಾದ್ರೆ ನಾವೇ ಕೆಲ ಮಾಡ್ಬೇಕು? ಏ ಬಿಡ್ರಿ ಸ್ವಾಮಿ.
ನೋಡಿ ನೋಡಿ, ಸಮಾಧಾನಮ್ಮ ಸಮಾಧಾನಮ್ಮ. ನೋಡಿಮ್ಮ, ಜಮೀನ್ ಇದ್ದವರಿಗೆ ಏನೇನೆಲ್ಲ ಅನುಕೂಲಗಳಿದಾವೆ ಅಂತ ಹೇಳಿದೆ. ಆದ್ರೆ ಜಮೀನ್ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಆ ಸ್ತ್ರೀಶಕ್ತಿ ಗುಂಪುಗಳಿಗೆ, ನಿಮ್ಮಂತ ಮಹಿಳೆಯರಿಗೆ ಸ್ವಂತ ಉದ್ಯೋಗ ಮಾಡ್ತೀನಿ ಅಂತಂದ್ರೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕೊಟ್ಟು ನಿಮಗೆ ಈ ಯೋಜನೆ ಮೂಲಕ ಸಾಲ ಸೌಲಭ್ಯಗಳನ್ನ ಕೊಡ್ತಾರೆ. ಇದರಿಂದ ನೀವು ಸ್ವಂತ ಉದ್ಯೋಗ ಮಾಡಬಹುದು. ಸ್ವಂತ ಉದ್ಯೋಗ ಏನೇನ್ ಮಾಡ್ಬೋದು ನೋಡಪ್ಪ, ಹಪ್ಪಳ ಸಂಡಿಗೆ ಮಾಡ್ಕೋಬಹುದು, ಟೈಲರಿಂಗ್ ಮಾಡ್ಕೋಬಹುದು, ಬ್ಯೂಟಿ ಪಾರ್ಲರ್ ಮಾಡ್ಕೋಬಹುದು.
ಏನ್ ಮಾಡ್ಬೋದು?
ಇದು ನೋಡ ಬ್ಯೂಟಿ ಪಾರ್ಲರ್. ಏನಾರ ಮಾಡ್ರಿ ಸ್ವಾಮಿ, ಈ ಒಮ್ಮಗೊಂದು ಇಮಿಡಿಯೇಟ್ಲಿ
ಏ ಫಸ್ಟ್ ನಿಮ್ಮ ಅಪ್ಪನ ಓಡ್ಸು. ಈಗ ನಿಮ್ಮ ಅಪ್ಪನ ಓಡಿಸ್ತೀಯ ಇಲ್ಲ ನೀನು ಓಡಿಸ್ತೀಯ? ಫಸ್ಟ್ ನಿಮ್ಮ ಅಪ್ಪನ ಬಾಯಿ ಮುಚ್ಚು.
ಅವನ ಅವ್ರ ನಮ್ಮ ಅಪ್ಪ ಆದ್ರೆ ನಿನಗೆ ಆಗ್ಬೇಕು.
ನಿಮ್ಮ ಅಪ್ಪ
ನಿಮ್ಮ ಮಾವ ಬರ್ತಾರೆ ಏಮರೀತಿ ಹಿಡ್ಕ. ಓ ನಿಮ್ಮ ಮಾವ ಸ್ವಲ್ಪ ಸ್ನಾನ ಮಾಡ್ಸಿ ಬಿಡಿ ಪಟ್ಟ ಬೆಂಕಿ ಹಚ್ಚ ಬಾ.
ಈಗ
ಇಲ್ಲಿ ಇಟ್ಕೊಂಡು ಏನ್ ಮಾಡ್ತಿ? ಅಲ್ಲ ಮಾತಾಡ.
ಏ ಈಗ ಏನ್ ಮಾತಾಡೋದು? ಈಗ ನೀನ್ ಯಾಕೆ ಬ್ಯೂಟಿ ಪಾರ್ಲರ್ ಬೇಕು ಅಂತ ಹೇಳ್ತಾ ಇದೀಯ ಅಂತ ನನಗೆ ಚೆನ್ನಾಗ್ ಗೊತ್ತು. ಬ್ಯೂಟಿ ಪಾರ್ಲರ್ ಯಾಕೆ ಅಂತ ಹೇಳಿದ್ರೆ
ಆ ನಿನ್ನ ಅಲ್ಲ ಸ್ವಾಮಿ, ಈ ಒಮ್ಮೆಗೆ ಇಮಿಡಿಯೇಟ್ಲಿ ಬ್ಯೂಟಿ ಪಾರ್ಲರ್ ಅಂಗಡಿ ಓಪನ್ ಮಾಡಿ.
ನೋಡ್ರಿ, ಈ ಸ್ವಂತ ಉದ್ಯೋಗ ಮಾಡುವಂತವರಿಗೆ ನೋಡ್ರಿ, ಕುರಿ ಸಾಕಾಣಿಕೆ ಮಾಡ್ತಕ್ಕಂಥದ್ದು, ಹೈನುಗಾರಿಕೆ ಮಾಡ್ತಕ್ಕಂಥದ್ದು ಈ ಯೋಜನೆ ಮೂಲಕ ಅವಕಾಶ ಐತೆ. ಸಾಲ ಸೌಲಭ್ಯನೂ ಕೂಡ ಕೊಡ್ತಾರೆ, ಸಹಾಯಧನನೂ ಕೂಡ ಕೊಡ್ತಾರೆ, ಎಲ್ಲವೂ ಕೊಡ್ತಾರೆ.
ಸರ್ಕಾರದಲ್ಲಿ ಎಲ್ಲ ಕೊಡ್ತಾರೆ. ಆಯ್ತು,
ನೀವು ಸದುಪಯೋಗ ಪಡ್ಕೊಳ್ಬೇಕಷ್ಟೇ.
ಸರಿ ಸ್ವಾಮಿ.
ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಮನೆಗೆ ಸರ್ವೆ ಬರ್ತಾ ಇದ್ದಾರೆ.
ಹಾ, ಓ ಸರಿ ಸರಿ. ಹಾ, ಸರ್ವೆಗೆಲ್ಲ.
ಸರ್ವೆ ಬಂದಂತ ಸಹ ಈ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ದನಕರುಗಳು ಎಷ್ಟಿದಾವೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ, ನಿಮ್ದು ಯಾವ ಕ್ಯಾಟಗರಿ, ಆ ಜಮೀನು ಎಷ್ಟಿದೆ, ಎಲ್ಲ ಕುರಿತು ಮಾಹಿತಿ ಕೇಳ್ತಾರೆ.
ಹಾ ಹಾ,
ನೀವು ಸುಳ್ಳು ಹೇಳ್ದಂಗೆ ಸತ್ಯ ಹೇಳಿ ಅದರಲ್ಲಿ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡಿ.
ಅಲ್ಲ ಸ್ವಾಮಿ, ನಮ್ ಇದ್ರಲ್ಲಿ 2 ಎಕರೆ ಜಮೀನ್ ಐತಿ ಅಂತ ಹೇಳಿ ಇದ್ರೆ ಈ ತರನಲ್ಲಿ ಇವ್ನ 10 ಎಕರೆ ಜಮೀನ್ ಇದ್ರು ಯಾರು ಬರೆಯಕ್ ಬಂದವರಿಗೆ 8 ಎಕರೆ ಐತಿ, 7 ಎಕರೆ ಐತಿ ಅಂತ ಹೇಳ್ತಾರೆ.
ಹಾ ಹಾ ಹಂಗೆಲ್ಲ ಮಾಡಬೇಡ್ರಿ, ಸರಿಯಾದ ಮಾಹಿತಿಯನ್ನ ಕೊಡಿ.
ಹಂಗೆ ಮಾಡ್ಬೋದಲ್ಲ?
ಕೃಷಿ ಇಲಾಖೆಗೆ ಎಲ್ಲವೂ ಕೂಡ ಮಾಹಿತಿ ಇರ್ತದೆ.
ಹಾ
ನೀವು ಇಲ್ಲ ಅಂತ ಅನ್ನೋದನ್ನ ಇದೆ ಅಂತ ಹೇಳಿದ್ರು ಅಥವಾ ಇದೆ ಅನ್ನೋದನ್ನ ಇಲ್ಲ ಅಂತ ಹೇಳಿದ್ರು ಸ್ಪಷ್ಟ ಮಾಹಿತಿ ಇರ್ತದೆ.
ಹಾ,
ಸರಿಯಾದ ಮಾಹಿತಿ ಕೊಟ್ರಿ ಈ ಯೋಜನೆ ಬೋಗಸ್ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಸುಪ್ರೀಂ ಕೋರ್ಟಿನ ಮುಖ್ಯ ನಿವೃತ್ತ ಮುಖ್ಯ ನ್ಯಾಯಾಧೀಶರು ಇದಕ್ಕೆ ಮುಖ್ಯಸ್ಥರಾಗಿದ್ದಾರೆ.
ಸರಿ ಸರಿ ಸರಿ. ಹಾ
ಇನ್ನು 5 ವರ್ಷಗಳ ಕಾಲ ಈ ಯೋಜನೆ ನಿಮ್ಮ ಗ್ರಾಮದಲ್ಲಿ ಅನುಷ್ಠಾನ ಇರ್ತದೆ.
5 ವರ್ಷ.
ಹಾಗಾಗಿ ನಿಮಗೆ ಏನೇನು ಅನುಕೂಲ ಬೇಕು ಎಲ್ಲವನ್ನು ಕೂಡ ಕೃಷಿ ಇಲಾಖೆ ಮೂಲಕವಾಗಿ ಸದುಪಯೋಗ ಪಡ್ಕೊಳ್ಳಿ. ಇದುವರೆಗೂ ಸಹಕಾರ ಮಾಡಿಕೊಟ್ಟಂತ ಎಲ್ಲ ರೈತ ಬಾಂಧವರಿಗೆ ನಮ್ಮ ಕಲಾ ತಂಡದ ಪರವಾಗಿ, ಕೃಷಿ ಇಲಾಖೆ ಮೂಲಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.